Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರು ಮಾರ್ರೆ? ನಾವು ಇವತ್ತು ಕುಂದಾಪುರದಿಂದ ಹೊರಟು ಫಸ್ಟಿಗೆ ಶ್ರೀ ಕ್ಷೇತ್ರ Dharmasthala Manjunatha Swamy ದರ್ಶನ ಮಾಡೋಕಿತ್ತು. ಇವತ್ತು deepavali ವಿಶೇಷವಾಗಿ ಶ್ರೀ ಕ್ಷೇತ್ರ Dharmasthala ಹೊರಟಿದ್ ಕಣೆ ನಾವು. ಅಲ್ಲಿಂದ ನೆಕ್ಸ್ಟ್ ಶ್ರೀ sowthadka ಮಹಾಗಣಪತಿ ದೇವಸ್ಥಾನ, ಬಹಳ ಪ್ರಸಿದ್ಧ ದೇವಸ್ಥಾನ ಹೊರಡೋಕಿತ್ತು. ಅಲ್ಲಿಂದ ಶ್ರೀರಾಮ ಕ್ಷೇತ್ರ kannyadi ಶ್ರೀರಾಮ ಕ್ಷೇತ್ರಕ್ಕೆ ಹೋಗಿತ್ತು. ಅಲ್ಲಿಂದ ನೆಕ್ಸ್ಟ್ ನಾವು ಸೂರ್ಯ ದೇವಸ್ಥಾನ, ಅಲ್ಲಿಂದ ಬರುವಾಗ Karkala ದ Attur Church, ಅದೆಲ್ಲದೂ ಇವತ್ತಿನ ವಿಡಿಯೋದಲ್ಲಿ ಕಾಣ್ಲಕ್ಕೆ ಮಾತ್ರ. ನಾವೀಗಿತ್ತಲ್ಲ Dharmasthala ಎಂಟ್ರೆನ್ಸ್ ಹತ್ರ ಇತ್ತು ಕಣೀಗ. ಈಗ ಟೈಮ್ ಬಂದು ಮಧ್ಯಾಹ್ನ ಮೂರು ಗಂಟೆ ಐತಿ ಈಗ. ಈಗ ನಾವು ಫಸ್ಟ್ ಇತ್ತಲ್ಲ ರೂಮಿಗೆಲ್ಲ ಹೋಗಿ ರೂಮೆಲ್ಲ ಬುಕ್ ಮಾಡಿ ಆಮೇಲೆ ದೇವ್ರ ದರ್ಶನಕ್ಕೆ ಹೋಯ್ಕ್ ಕಣಿ. annappa swami ಬೆಟ್ಟಕೊಪ್ಪಲ್ಲ ಎಲ್ಲ ಪ್ರಸಾದ ತಗೋತಿದ್ರು ಕಣಿ ಎಲ್ಲರೂ. ಈಗ ಸಂಜೆ ರಾತ್ರಿ ಒಂದು ಆರೂವರೆ ಗಂಟೆ ಐತಿ ಈಗ. ಮತ್ತು ಇವತ್ತೆಲ್ಲ ಸ್ವಲ್ಪ ಮಳೆ ಎಲ್ಲ ಇತ್ತು ಮಾರಿಲ್ಲ, ಜೋರು ಮಳೆ ಬರ್ತಿತ್ತು ಮಾತ್ರ. ಅದ್ರ ಭಕ್ತಾದಿಗಳು ತುಂಬ ಜನ ಇದ್ರೆ ಬೇರೆ ಬೇರೆ ಕಡೆಯಿಂದೆಲ್ಲ. ಮತ್ತು ಈ ವಿಡಿಯೋ ಇತ್ತಲ್ಲ ಆದಷ್ಟು ಎಲ್ಲ ಶೇರ್ ಮಾಡಿ ಅಕ್ಕ, ಮತ್ತೆಲ್ಲ ನೆನ್ಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ ಕಣಿ. ದೇವಸ್ಥಾನ ಇದ್ರು ಕಣಿ, ಎಷ್ಟೊಂದು ಜನ ಭಕ್ತಾದಿಗಳೆಲ್ಲ ಇದ್ರು ಕಣಿ. ನಾವೀಗ ದೇವ್ರ ದರ್ಶನ ಮಾಡಲಿಲ್ಲ ಇನ್ನೀಗ, ಮಾಡ್ಕಷ್ಟೇ ಇನ್ನೀಗ ದೇವಸ್ಥಾನ ಒಳಗೆ ಹೋಗಲಿಲ್ಲ ಇನ್ನು ಕಣಿ. ಹೊರಗಡೆ ಕಣಿ ಎಷ್ಟು ಜನ ಇದ್ರು ಕಣಿ, ತುಂಬ ಜನ ಭಕ್ತಾದಿಗಳೆಲ್ಲ ಇದ್ರು ಮಾತ್ರ ಮಾತ್ರ. ಈ deepavali ಆದರೂ ಸಹ ಇತ್ತಲ್ಲ, ಭಕ್ತಾದಿಗಳು ಮಾತ್ರ ಬೇರೆ ಬೇರೆ ಕಡೆಯಿಂದ ತುಂಬ ಜನ ಬಂದಿದ್ರಲ್ಲ, ರಜೆ ಇತ್ತಲ್ಲ ಮಕ್ಕಳಿಗೆಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜನ ರಶ್ ಇದ್ರು ಮಾತ್ರ ಇವತ್ತು ಕಣಿ. ಎಷ್ಟೊಂದು ಜನ ಇದ್ರು ಕಣಿ ಎಲ್ಲ, ಬೇರೆ ಬೇರೆ ಕಡೆಯಿಂದ ತುಂಬ ಜನ ಎಲ್ಲ ಬಂದಿದ್ರು ಮಾತ್ರ ಕಣಿ. ಇಡೀ ದೇವಸ್ಥಾನ ಒಳಗೆ ಎಂಟ್ರೆನ್ಸ್ ಇದೀಗ ದೇವ್ರ ದರ್ಶನಕ್ಕೆ. ಈಗ ಟೈಮ್ ಒಂದು ಆರು ಮುಕ್ಕಾಲು ಆಯ್ತು ಅಷ್ಟೇ ಈಗ. ನಾವೀಗ ಕ್ಯೂ ಕಾಂಪ್ಲೆಕ್ಸ್ ಹತ್ರ ಇತ್ತು ಕಣಿ, ಇಲ್ಲಿಗೆ ಕೂತ್ಕೊಂಡಿತ್ತು ಈಗ. ಅಂದರೆ ಏಳು ಗಂಟೆಗೆ ಒಳಗೆ ಬಿಡ್ತೀರಿ ಈಗ. ಸುಮಾರು ಹೊತ್ತು ವೆಯ್ಟ್ ಮಾಡ್ಕೊಂಬರ ಅದೇ ಒಂದು ಆಗಲಿ ಎಷ್ಟು ಬಿಟ್ಟರೆ. ನಮ್ದೀಗ ದೇವ್ರ ದರ್ಶನ ಆಯ್ತು ಈಗ, ಆಯಿ ಹೊರಗಡೆ ಬಂದಿತ್ತು ನಾವೀಗ. ಈಗ ಟೈಮ್ ಒಂದು ಏಳುವರೆ ಗಂಟೆ ಆಯ್ತು ಅಷ್ಟೇ ಕಣಿ. ನಾವು ಇದೀಗ ಬೆಳಿಗ್ಗೆ ಇಲ್ಲಿಂದ ಸೀದಾ ನಾವೀಗ ಬಾಹುಬಲಿ ಬೆಟ್ಟಕ್ಕೆ ಹೊರಟಿತ್ತು ಈಗ ಕಣಿ. ಬೆಟ್ಟದಲ್ಲಷ್ಟೇ ಜನ ತುಂಬ ಜನ ಭಕ್ತಾದಿಗಳೆಲ್ಲ ಇದ್ರು, ಬೇರೆ ಬೇರೆ ಕಡೆ ಎಲ್ಲ ಬಂದಿದ್ರು. ಬೆಳಗಿನ ಟೈಮಲ್ಲ ಈಗ ತುಂಬ ಜನ ಬಂದಿದ್ರು ಕಣಿ, ಎಷ್ಟೊಂದು ಜನ ಇದ್ರು ಕಣಿ. ಈಗ ನಾವೀಗ ಬಾಹುಬಲಿ ಬೆಟ್ಟದಿಂದ ಬಾಹುಬಲಿ ದರ್ಶನ ಎಲ್ಲ ಮಾಡಿ ಅಲ್ಲಿಂದ ಸೀದಾ ನಾವೀಗ ಸೌತಡ್ಕಕ್ಕೆ ಹೋಗಿತ್ತು ಈಗ. ಮತ್ತು ಈ ನೆಕ್ಸ್ಟ್ ಈ ವಿಡಿಯೋದಲ್ಲಿ ಇತ್ತಲ್ಲ ಈಗ sowthadka ganapathi ದರ್ಶನ ಮಾಡ್ಲಕ್ಕೆ ನೀವು. ಮತ್ತು ಈ ವಿಡಿಯೋ ಸ್ಕಿಪ್ ಮಾಡಿ ಕಾಣ್ಬಿಡಿ ಲಾಸ್ಟಲ್ಲಿ ಕಾಣಿ. ಮತ್ತೆಲ್ಲ ಆದಷ್ಟು ವಿಡಿಯೋ ಶೇರ್ ಮಾಡಿ ಎಲ್ಲರಿಗೆ. ನಾವೀಗ ಇತ್ತಲ್ಲ sowthadka ಹೊರಟಿದ್ ಕಣಿಗೆ. ಈ sowthadka ದೇವಸ್ಥಾನ ಇತ್ತಲ್ಲ ಮಹಾಗಣಪತಿ ಕ್ಷೇತ್ರ, ಬಹಳ ಪ್ರಸಿದ್ಧವಾದ ಗಂಟೆ ಮಹಾಗಣಪತಿ ಕ್ಷೇತ್ರ ಮಾತ್ರ. Dharmasthala ದಿಂದ ಸುಮಾರು ಹದಿನೆಂಟು ಕಿಲೋಮೀಟರ್ ದೂರ ಇತ್ತು ಇದೀಗ ಕಾಣಿ. ಇದೇ ಹೋಗುವಂಥ ದಾರಿ ಇದೀಗ ಕಾಣಿ. ಇವತ್ತು ಎಷ್ಟೊಂದು ಜನ ಇದ್ರು ಕಾಣಿಗ deepavali ಮತ್ತು ಕೆಲವರೆಲ್ಲ ಈ ಗಾಡಿ ಪೂಜೆಗೆಲ್ಲ ತುಂಬ ಜನ ಬಂದಿದ್ರು ಮಾತ್ರ. ಮತ್ತು ಈ sowthadka ganapathi ಇತ್ತಲ್ಲ, ಬಹಳ ಪ್ರಸಿದ್ಧ ದೇವಸ್ಥಾನ. ಈ Dharmasthala ಕ್ಕೆ ಬಂದವರು ಇತ್ತಲ್ಲ ಪ್ರತಿಯೊಬ್ಬರು ಈ ದೇವಸ್ಥಾನಕ್ಕೆ ಬಂದು ಹೋದ್ರು ಮಾತ್ರ ಕಾಣಿ. ಇವತ್ತು ಹೋಗಿ ಕಣಿ ಎಷ್ಟೊಂದು ಜನ ಇದ್ರು ಕಾಣಿ, ಬೇರೆ ಬೇರೆ ಕಡೆಯಿಂದೆಲ್ಲ ಭಕ್ತಾದಿಗಳೆಲ್ಲ ಬರ್ತಾರೆ. ಮತ್ತು ಈ ದೇವಸ್ಥಾನ ವಿಶೇಷ ಅಂತ ಹೇಳಿದ್ರೆ ಅರಳಿ ಮರದ ಕೆಳಗಿರುವಂಥ ಒಂದು ದೇವಸ್ಥಾನ. ಯಾವುದೇ ರೀತಿಯ ದೇವಸ್ಥಾನ ಮಾಡಿಗಿಡಿ ಏನೂ ಇಲ್ಲ, ಅರಳಿ ಮರದ ಕೆಳಗಿರುವಂಥ ದೇವಸ್ಥಾನ. ದೇವಸ್ಥಾನ ಇತ್ತಲ್ಲ ನೆಲ್ಯಾಡಿ ಮತ್ತು Dharmasthala ದ ಮಧ್ಯೆ ಬರುವಂಥ ಒಂದು ದೇವಸ್ಥಾನ. ಮತ್ತು Belthangady kokkada ಗ್ರಾಮದಲ್ಲಿ ಬರುವಂಥ ಒಂದು ದೇವಸ್ಥಾನ.
ಕಾಣಿ ಎಷ್ಟೊಂದು ಜನ ಭಕ್ತಾದಿಗಳೆಲ್ಲ ಗಂಟೆಯನ್ನು ದೇವರಿಗೆ ಅರ್ಪಣೆ ಮಾಡಿರ್ ಕಾಣಿ. ಮತ್ತು ಈ ದೇವಸ್ಥಾನದಲ್ಲಿ ಇತ್ತಲ್ಲ ಬೇರೆ ಬೇರೆ ಕಡೆಯಿಂದ ಬರುವಂಥ ಭಕ್ತಾದಿಗಳೆಲ್ಲರೂ ಹರಕೆ ಹೊತ್ತು ಹೊತ್ಕೊಂಡು ಹೋಗ್ತಾರೆ. ಆ ಹರಕೆ ಈಡೇರಿದ್ರೆ ದೇವರಿಗೆ ಗಂಟೆಯ ರೂಪದಲ್ಲಿ ಹರಕೆಯನ್ನು ಅರ್ಪಿಸ್ತಾರೆ ಕಾಣಿ. ಎಷ್ಟೊಂದು ಜನ ಇದ್ರು ಕಾಣಿ. ಮತ್ತು ಈ ದೇವಸ್ಥಾನದಲ್ಲಿ ಇತ್ತಲ್ಲ ಸುಮಾರು ಒಂದು ನೂರು ಕೆ ಜಿ ಬೃಹತ್ ಗಂಟೆ ಎಲ್ಲ ಕಾಣ್ಲಕ್ಕೆ ನಾವು ಕಾಣಿ. ಇದೇ sowthadka ಮಹಾಗಣಪತಿ, ಬಹಳ ಪ್ರಸಿದ್ಧ ದೇವಸ್ಥಾನ ಮಾತ್ರ. ಹೋಯ್ ನಾವೀಗಿತ್ತಲ್ಲ ಶ್ರೀರಾಮ ಕ್ಷೇತ್ರ kannyadi ಅಲ್ಲಿತ್ತು ಕಾಣಿಗ. Dharmasthala ದಿಂದ ನಾಲ್ಕು ಕಿಲೋಮೀಟರ್ ದೂರ ಅಷ್ಟೇ. ಮತ್ತು ಇಲ್ಲಿ ಈಗ ಒಳಗಿತ್ತಲ್ಲ ವಿಡಿಯೋ ಚಿತ್ರೀಕರಣಕ್ಕೆ ಯಾವ್ದು ಅವಕಾಶ ಇಲ್ಲ ಅಂದ್ರೆ, ಮುಂಚೆಲ್ಲ ವಿಡಿಯೋ ಮಾಡಿ ಬಿಡ್ತಿದ್ರಂದ್ರೆ, ಈಗ ಒಳಗೆಲ್ಲ ವಿಡಿಯೋ ತೆಗೆದು ಬಿಡುವುದಿಲ್ಲ ಕಾಣಿ. ಇದೆಲ್ಲ ಹೆರ್ಗಿನ ವ್ಯೂ ಮಾತ್ರ. ಒಳಗೆ ರಾಮ ಮಂದಿರ ಮತ್ತು ಹನುಮ ಮತ್ತು ಬೇರೆ ಬೇರೆ ರೀತಿಯ ಮೂರ್ತಿಗಳೆಲ್ಲ ಕಾಣ್ಲಕ್ಕೆ ಮಾತ್ರ ನಾವು ಒಳಗೆ ಮಾತ್ರ ಯಾವುದೇ ವಿಡಿಯೋ ತೆಗೋಕಿಲ್ಲ. ಮತ್ತು ಇದು ನೇತ್ರಾವತಿ ನದಿ ಇತ್ತಲ್ಲ ಅಲ್ಲಿ ತುಂಬ ಹತ್ತಿರ ಆತು ಮಾತ್ರ ಕಾಣಿ. ಎಲ್ಲ ರೀತಿಯ ವಾಸ್ತುಶಿಲ್ಪ ಕಾಣ್ಲಕ್ಕೆ ಕಾಣಿ ನಾವೆಲ್ಲ ಬೇರೆ ಬೇರೆ ರೀತಿಯ ಶ್ರೀರಾಮಾಯಣದ ಕಥೆ ಎಲ್ಲ ಕಾಣ್ಲಕ್ಕ ಇದ್ರೊಳಗೆಲ್ಲ. ಅದ್ಭುತವಾದ ದೇವಸ್ಥಾನ ಮಾತ್ರ, ವಿಶೇಷ ಆಕರ್ಷಣೆ ಮಾತ್ರ. ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಶೈಲಿಯ ಒಂದು ದೇವಸ್ಥಾನ, ಬಹಳ ಪ್ರಸಿದ್ಧ ದೇವಸ್ಥಾನ ಮಾತ್ರ ಇದೆ. ನಾವೀಗಿತ್ತಲ್ಲ Dharmasthala ದಿಂದ ಹದಿಮೂರು ಕಿಲೋಮೀಟರ್ ಮತ್ತು ujire ಯಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂಥ sadashiva rudra ದೇವಸ್ಥಾನ ಮತ್ತು ಸೂರ್ಯ ದೇವಸ್ಥಾನ ಅಂತ ಕರೀತಾರೆ ಕಣೆ. ಆ ದೇವಸ್ಥಾನ ಇತ್ತು. ಮತ್ತು ಈ ದೇವಸ್ಥಾನ ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಬಂದು ಹರಕೆ ಹೊತ್ಕೊಂಡು ಹೋಗ್ತಾರೆ. ಹರಕೆ ಈಡೇರಿದ್ರೆ ಮಣ್ಣಿನ ಬೊಂಬೆಯನ್ನು ಈ ದೇವರಿಗೆ ಅರ್ಪಣೆ ಮಾಡುವಂಥದ್ದು ಕಾಣಿ. ಎಷ್ಟೊಂದು ಜನ ಭಕ್ತಾದಿಗಳು ಇದ್ರು ಕಾಣಿ, ಬೇರೆ ಬೇರೆ ಕಡೆಯಿಂದ ಬತ್ತರು ಮಾತ್ರ ಇಲ್ಲಿ. ಈ Dharmasthala ಕ್ಕೆ ಬಂದವರು ಪ್ರತಿಯೊಬ್ಬರು ಇಲ್ಲಿ ಬರ್ತಾರೆ. ಇಲ್ಲಿ ಕಾಣಿಸುತ್ತಲ್ಲ ಇದೇ ಮಣ್ಣಿನ ಹರಕೆಯ ಬನ. ಬೆಳಿಗ್ಗೆ ಎಂಟರಿಂದ ಸಂಜೆ ಆರು ಗಂಟೆವರೆಗೆ ಮಾತ್ರ, ಒಳಗೆ ವೀಡಿಯೋ ತೆಗೋಕಿಲ್ಲ ಮಾತ್ರ. ನಾವೀಗಿತ್ತಲ್ಲ Dharmasthala ದಿಂದ ಸೀದಾ Karkala ಕ್ಕೆ ಬಂದಿತ್ತ ಕಾಣಿ. Karkala ದಲ್ಲಿ Attur Church ಅಂತ ಇತ್ತು, Saint Lawrence Attur Church, ಬಹಳ ಪುರಾತನ ಚರ್ಚ್ ಮಾತ್ರ, ಸುಮಾರು ಮುನ್ನೂರು ವರ್ಷಗಳ ಹಳ ಹಳೆಯ ಚರ್ಚ್ ಅಂದ್ರೆ. ಮತ್ತು ಈ ಚರ್ಚ್ ಇತ್ತಲ್ಲ ಬೇರೆ ಬೇರೆ ಕಡೆಯಿಂದ ತುಂಬ ಜನ ಬತ್ತರು, ಸ್ವಲ್ಪ ವಿಶೇಷವಾಗಿ ಎಲ್ಲ ಚರ್ಚ್ ಕಣ್ಕ ಹೋಗಲ್ಲ ಬತ್ತರು ಕಾಣಿ. ಚರ್ಚಿನ ಶೈಲಿ ಹೇಗಿತ್ತು ಕಾಣಿ, ಬಹಳ ಪುರಾತನ ಚರ್ಚ್ ಮಾತ್ರ ಕಾಣಿ. ಇದ ಚರ್ಚಿನ ಒಳಗಿದೀಗ ಕಾಣಿ, ಚರ್ಚ್ ಒಳಗೆ ಯಾವ ರೀತಿ ಇತ್ತು ಕಾಣಿ. ಮತ್ತು ಈ ವಿಡಿಯೋ ಇತ್ತಲ್ಲ ಆದಷ್ಟೆಲ್ಲ ಶೇರ್ ಮಾಡಿ ಅಕ್ಕ.